ಈ ಬಸ್ಸು ನಮ್ದು ಸಾಗರ ತೀರ್ಥಹಳ್ಳಿ ಸರ್ವಿಸ್ ಕೊಡುತ್ತೆ. ಇದು ಸಾಗರ ಬೆಳಗ್ಗೆ ಸಾಗರದಿಂದ ಬಂದು ಇಲ್ಲಿ ತೀರ್ಥಹಳ್ಳಿಯಿಂದ ಹನ್ನೊಂದು ಗಂಟೆಗೆ ಹೊರಡುತ್ತೆ.
ನಾನು ಡೈಲಿ ಇದೇ ಬಸ್ಸಿಗೆ ಓಡಾಡ್ತೀನಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಒಂಬತ್ತುವರೆ ಹತ್ತು ಗಂಟೆಗೆ ಶು ತೀರ್ಥಹಳ್ಳಿ ಬರುತ್ತೆ. ನಾನು ಡ್ಯೂಟಿಗೆ ಹೋಗೋ ಟೈಮಿಂಗ್ಸ್ ಎಲ್ಲ ಕರೆಕ್ಟ್ ಇದೆ.
ನಾನು Navadurga ಬಸ್ ನೋಡಿದ್ಕಿಂತ ಅಭಿಯನ್ನು ಸಣ್ಣಲ್ಲಿಂದ ನೋಡಿದ್ದೀನಿ. ಅವನ ಹೋರಾಟ, ಅವನ ತ್ಯಾಗ, ಅವನ ಶ್ರಮ ಎಲ್ಲವೂ ನನಗೆ ಸ್ವಲ್ಪ ಮಟ್ಟಿಗೆ ಅವನನ್ನ ಸಣ್ಣಲ್ಲಿಂದ ನೋಡಿರೋದ್ರಿಂದ ಗೊತ್ತಿದೆ. ಯಾವುದೇ ಮನುಷ್ಯ ಬೆಳೆದ ಮೇಲೆ ಭಾರಿ ಅತ್ಯದ್ಭುತವಾಗಿ ಕಾಣ್ತಾರೆ. ಆದ್ರೆ ಆ ಬೆಳೆಯಕ್ಕಿಂತ ಮುಂಚೆ ಅವರ ಶ್ರಮ, ಅವರು ಪಡೋ ಕಷ್ಟ ಇವೆಲ್ಲವೂ ಹೇಗೆ ಅಂದ್ರೆ ಯಶಸ್ವಿ ಆದ್ಮೇಲೆ ಅದೆಲ್ಲವೂ ಒಂದು ಸುಖವಾಗಿ ಕೇಳಿಸುವ ಕತೆ ಆಗುತ್ತೆ.
ಭಾಗದಿಂದ ಇಷ್ಟು ಒಳ್ಳೆ ಬಸ್ ಇರಲಿಲ್ಲ. ನಿಮ್ಗೆ ಮಲಗಬೇಕಾದ್ರೆ ಒಳ್ಳೆ blanket, snacks box, water bottle ಕೊಡುವಂಥದ್ದು, ನಿಮ್ಗೆ ಪಿಕಪ್ ಮಾಡುವ ಒಂದು ಗಂಟೆ ಮುಂಚೆ ನೀವು ಎಲ್ಲಿ ಬರಬೇಕು, ಎಲ್ಲಿ ನಿಲ್ಲಬೇಕು, ಈ ಒಂದು ಮಾಹಿತಿ. ಹಾಗೇನೆ ಬಸ್ನಲ್ಲಿ ಇಳಿಬೇಕಾದ್ರೆ ಒಂದು ಮೆಟ್ರೋದಲ್ಲಿ ಇರುವಂತಹ ಕ್ವಾಲಿಟಿಯ ಅನೌನ್ಸ್ಮೆಂಟ್ಗಳು, ಇಂತಹ ಸ್ಟಾಪ್ ಬರ್ತಿದೆ.
ಎಮರ್ಜೆನ್ಸಿ ನಂಬರ್ಗಳು ಇದರಲ್ಲಿ ಪ್ರಿಂಟ್ ಆಗಿರುತ್ತೆ. ಮತ್ತೆ ನಮ್ಮದ್ರಲ್ಲಿ ಜಿ ಪಿ ಎಸ್ ಇದೆ, ಆಫ್ಲೈನ್ ಮೂವೀಸ್ ಇದೆ, ಸಿ ಸಿ ಟಿವಿ ಇದೆ, ಡ್ಯೂಯಲ್ ನೆಟ್ವರ್ಕ್ ವೈಫೈ ಇದೆ, ಮತ್ತೆ ಅನೌನ್ಸ್ಮೆಂಟ್ ಸಿಸ್ಟಮ್ ಇದೆ. ಇದನ್ನೆಲ್ಲ ಇಲ್ಲಿ ಪ್ಯಾಸೆಂಜರ್ ತಿಳಿಲಿ ಅಂತ ಸ್ಕ್ಯಾನರ್ ಇಲ್ಲಿ ತೋರಿಸಿದೀವಲ್ಲ, ಈ ಸ್ಕ್ಯಾನರ್ ಮುಖಾಂತರ ಅವರು ಸೀಟ್ ಕೂಡ ಬುಕ್ ಮಾಡ್ಕೋಬಹುದು.
Nine o'clock sir. Shivamogga ಮೂರು ಐವತ್ತು ನೈಟ್ ಆಗುತ್ತೆ. ಅಷ್ಟು ಮಾಮೂಲಿ ಹೇಳಂಗಿಲ್ಲ, ಮಾರ್ಕೆಟ್ ಇದ್ದಂಗೆ. ಅಂದ್ರೆ ಹಬ್ಬ ಟೈಮಿಗೆ ಇರುತ್ತೆ, ಒಂದೊಂದ್ ದಿನ ವೀಕ್ ಆಫ್ ಇದ್ದಂಗೆ ಇರುತ್ತೆ, ಪರವಾಗಿಲ್ಲ. ಮಧ್ಯ ವೀಕಲ್ಲಿ ಒಂದ್ ಎರಡು ದಿನ ಡಲ್ಲೆ. ರೋಡು ಹೇಳಂಗಿಲ್ಲ, ಅಂದ್ರೆ ಸ್ವಲ್ಪ ರೆಡಿ ಆಗ್ತಾ ಇದೆ. ಆ, ಗಾಡಿ ಪೋಸ್ಟರ್ ಗಾಡಿ ಎಲ್ಲ ಪಕ್ಕ ಗಾಡಿಗಳು.
ಈ ಬಸ್ಸು ನಮ್ದು ಸಾಗರ ತೀರ್ಥಹಳ್ಳಿ ಸರ್ವಿಸ್ ಕೊಡುತ್ತೆ. ಇದು ಸಾಗರ ಬೆಳಗ್ಗೆ ಸಾಗರದಿಂದ ಬಂದು ಇಲ್ಲಿ ತೀರ್ಥಹಳ್ಳಿಯಿಂದ ಹನ್ನೊಂದು ಗಂಟೆಗೆ ಹೊರಡುತ್ತೆ. ಮತ್ತೆ ಸಾಗರ ಹೋಗಿ ಸಾಗರದಿಂದ ಮಧ್ಯಾಹ್ನ ಮೂರು ಕಾಲು ಬಿಟ್ಟು ಬರುತ್ತೆ. ಇವಾಗ ಹೋಗ್ತಾ ಆರೂವರೆಗೆ ಬಿಡುತ್ತೆ ಇಲ್ಲಿ ತೀರ್ಥಹಳ್ಳಿಯಿಂದ. ಆನಂದಪುರದಲ್ಲಿ ರೈಲ್ವೆ ಸ್ಟೇಷನ್ಗೆ ಕಲೆಕ್ಷನ್ ಕೊಡುತ್ತೆ. ಬೆಂಗಳೂರು ಹೋಗೋ ಪ್ರಯಾಣಿಕರು, ಮೈಸೂರು ಹೋಗೋ ಪ್ರಯಾಣಿಕರಿಗೆಲ್ಲ ಅದು ತುಂಬಾ ಉಪಯೋಗ ಆಗುತ್ತೆ. ಮತ್ತೆ ಸಾಗರ ಹೋಗಿ ಇದು ಬಸ್ಸು ಹಾಲ್ಟ್ ಆಗುತ್ತೆ.
ಫುಲ್ ರಶ್ ಇದು.
ಇದೆಲ್ಲ ರಶ್ ಸರ್ ಯಾವಾಗ.
ಇದು ಮಿನಿ ಬಸ್ ಅಲ್ಲ ಇದು?
ಹೌದು, ಮಿನಿಮಮ್ ಅಲ್ಲ, ಇದು ಮಂಗಳೂರು ಹೋಗುತ್ತಲ್ಲ, ಇದು ಆಕ್ಚುಲಿ ಫಾರ್ಟಿ ಟೂ ಇದೆ, ನಾನು ತರ್ಟಿ ತ್ರೀ ಅಂದೆ ಅವಾಗ.
ಹಂಗಾಗಿ ಇದು ಮಿನಿಮಮ್ ಎಷ್ಟು ಸೀಟ್ ಇದು? ಹಾಂ ಹಾಂ.
ಈಗ ಬಂತಲ್ಲ ಈ ಬಸ್ಸು, ಈಗ ತೀರ್ಥಹಳ್ಳಿಯಿಂದ ಇಲ್ಲಿಂದ ಬೆಜ್ಜೋಳಿ ಹೋಗಿ ಒಳಗಡೆ ಗ್ರಾಮಾಂತರ ಹೋಗಿ ಹೋಗುತ್ತೆ. ಹಣಗೆರೆ ಕಟ್ಟೆ, ಗಾ ಸಂತೆಕ್ಲು, ಗಾಣಿಮಕ್ಕಿ, ಅಲ್ಸೆ ಈ ಭಾಗದಲ್ಲಿ ಹೋಗುತ್ತೆ. ಅಂದ್ರೆ ಅಲ್ಲಿ ಗಾಣಿಮಕ್ಕಿ ಮತ್ತೆ ಅಲ್ಸೆಲಿ ಪುರಾಣ ಪ್ರಸಿದ್ಧ ದೇವಸ್ಥಾನಗಳಿದಾವೆ. ಮತ್ತೆ ಹಣಗೆರೆ ಕಟ್ಟೆ ಅಂದ್ರೆ ಅಲ್ಲಿ ಹಿಂದೂ ಮುಸ್ಲಿಂ ಧಾರ್ಮಿಕ ಕೇಂದ್ರ ಇದು. ನೀವು ಒಂದ್ಸಲ ಯಾವಾಗಲೂ ಭೇಟಿ ಕೊಡಿ, ಬಹಳ ಇರುವಂತ ಹಿಂದೂ ಮುಸ್ಲಿಂ ಅನ್ಯೋನ್ಯವಾಗಿರುವಂತ ಪ್ರದೇಶ ಅದು. ಅಲ್ಲಿ ಭೂತಮ್ಮ ಚೌಡಪ್ಪ ಮತ್ತೆ ದರ್ಗಾ ಎರಡು ಒಟ್ಟಿಗೆ ಇದೆ, ಒಂದೇ ಇದು ದೇವಸ್ಥಾನದಲ್ಲೇ ಇದೆ. ಅದು ಬಹಳ ಅಪರೂಪ, ಈ ದೇಶದಲ್ಲೇ ಮೊದಲನೇದಂತ ಕಾಣುತ್ತೆ. ಬಹಳ ಚೆನ್ನಾಗಿದೆ. ಅಲ್ಲಿಗೆ ಈ ಬಸ್ ಸರ್ವಿಸ್ ಕೊಡುತ್ತೆ.
ಕೊಡುತ್ತೆ. ದಿನಕ್ಕೆ ಎಷ್ಟು ಸಲ ಕೊಡುತ್ತೆ?
ಬೆಳಗ್ಗೆ ಶಿವಮೊಗ್ಗದಿಂದ ಹಣಗೆರೆಗೆ ಹೋಗಿ ಬೆಳಗ್ಗೆ ಏಳು ಮುಕ್ಕಾಲಿಗೆ ಶಿವಮೊಗ್ಗ ಬಿಟ್ಟು ಹಣಗೆರೆ ಎಂಟು ಮುಕ್ಕಾಲಿಗೆ ಹೋಗುತ್ತೆ. ಮತ್ತೆ ಗಾಣಿಮಕ್ಕಿ ಹಲಸೆ ಆ ಮಾರ್ಗವಾಗಿ ಹಳ್ಳಿ ರೂಟ್ ಅದು. ಆಮೇಲೆ ತೀರ್ಥಹಳ್ಳಿ ಬಂದು ಈಗ ಬರುತ್ತೆ. ಮತ್ತೆ ಈಗ ಈಗ ಬಂತಲ್ಲ ಈ ಬಸ್ಸು ಶಿವಮೊಗ್ಗ ನಾಲ್ಕು ಇಪ್ಪತ್ತಕ್ಕೆ ಬಿಟ್ಟು ಮಣಿಪಾಲ್, ಉಡುಪಿ, ಮಂಗಳೂರು ಹೋಗುತ್ತೆ. ಇದು ಸಹ ಟ್ರೈನ್ ಕಲೆಕ್ಷನ್ ಬಸ್ ಇದು. ಬೆಳಗ್ಗೆನೂ ಇದು ಟ್ರೈನ್ ಕಲೆಕ್ಷನ್ ತಗೊಂಡ್ ಬರುತ್ತೆ, ಸಂಜೆನೂ ಟ್ರೈನ್ಗೆ ವಾಪಸ್ ಕಲೆಕ್ಷನ್ ಕೊಡುತ್ತೆ.
ಇದು ಶಿವಮೊಗ್ಗದಿಂದ ಮಂಗಳೂರಿಗೆ, ಮಂಗಳೂರಿಂದ ಶಿವಮೊಗ್ಗ. ನಾಲ್ಕು ಶಿವಮೊಗ್ಗದಿಂದ ನಾಲ್ಕು ಇಪ್ಪತ್ತಕ್ಕೆ ಹೊರಡತ್ತೆ, ಮಂಗಳೂರಿಗೆ ಒಂಬತ್ತು ಮೂವತ್ತೈದು ರೀಚ್ ಆಗುತ್ತೆ. ಉಡುಪಿ ಎಂಟು ಗಂಟೆಗೆ. ಆ ಕಡೆಯಿಂದ ಒಂಬತ್ತು ಮುಕ್ಕಾಲಿಗೆ ಬಿಡ್ತೀವಿ ಮಂಗಳೂರಿಂದ ಬೆಳಿಗ್ಗೆ. ಹಾಗೆ ಉಡುಪಿ ಆಗುಂಬೆ ಬಂದು ಶಿವಮೊಗ್ಗ ಮೂರು ಗಂಟೆಗೆ ರೀಚ್ ಆಗುತ್ತೆ.
ನಾನು ಡೈಲಿ ಇದೇ ಬಸ್ಸಿಗೆ ಓಡಾಡ್ತೀನಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಒಂಬತ್ತುವರೆ ಹತ್ತು ಗಂಟೆಗೆ ಶು ತೀರ್ಥಹಳ್ಳಿ ಬರುತ್ತೆ. ನಾನು ಡ್ಯೂಟಿಗೆ ಹೋಗೋ ಟೈಮಿಂಗ್ಸ್ ಎಲ್ಲ ಕರೆಕ್ಟ್ ಇದೆ. ಸರ್ವಿಸು ಚೆನ್ನಾಗಿದೆ. ಚಿಕ್ಕ ವಯಸ್ಸಿಂದನೂ ಇಲ್ಲಿಂದ ಈ ಬಸ್ಸಿಗೆ ಓಡಾಡ್ತಾ ಇದ್ದೀನಿ. ಹೋಗಿ ಬರೋಕ್ಕೆಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಇಲ್ಲಿ ಹಳ್ಳಿ ಕಡೆ ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಬಸ್ಸಿಂದು.
ಲೋಕಲ್ ಬಸ್ ಹಳ್ಳಿ ಮೇಲೆ ಓಡ್ತೀವಿ ಡೈಲಿ. ಬೆಳಿಗ್ಗೆ ಏಳು ಐವತ್ತಿಗೆ ಬಿಡೋದು ಶಿವಮೊಗ್ಗ. ಅಣಿಗೆರೆ ಕಟ್ಟೆ, ಹಲಸೆ, ಗಾಣಿಮಕ್ಕಿ ಎಲ್ಲ ದೇವಸ್ಥಾನ ತಿರುಗ ಹತ್ತು ಗಂಟೆ ತೀರ್ಥಹಳ್ಳಿ ಬರ್ತೀವಿ. ಡೈಲಿ ಸರ್ವಿಸ್ ಇದೆ. ಒಂದಿನ ಬಸ್ ನಿಲ್ಸೋದಿಲ್ಲ ಎಲ್ಲೋ. Twenty four hour service.
ನಾನು ಆದರ್ಶ ಹುಂಚದಕಟ್ಟೆ ಅಂತ. ಸಾಮಾಜಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ಇಲ್ಲೆಲ್ಲ ಸ್ವಲ್ಪ ತೊಡಗಿಸ್ಕೊಂಡಿದ್ದೀನಿ. ನಾನು Navadurga ಬಸ್ ನೋಡಿದ್ಕಿಂತ ಅಭಿಯನ್ನು ಸಣ್ಣಲ್ಲಿಂದ ನೋಡಿದ್ದೀನಿ. ಅವನ ಹೋರಾಟ, ಅವನ ತ್ಯಾಗ, ಅವನ ಶ್ರಮ ಎಲ್ಲವೂ ನನಗೆ ಸ್ವಲ್ಪ ಮಟ್ಟಿಗೆ ಅವನನ್ನು ಸಣ್ಣಲ್ಲಿಂದ ನೋಡಿರೋದ್ರಿಂದ ಗೊತ್ತಿದೆ. ಯಾವುದೇ ಮನುಷ್ಯ ಬೆಳೆದ ಮೇಲೆ ಭಾರಿ ಅತ್ಯದ್ಭುತವಾಗಿ ಕಾಣ್ತಾರೆ, ಆದರೆ ಆ ಬೆಳೆಯೋಕ್ಕಿಂತ ಮುಂಚೆ ಅವರ ಶ್ರಮ, ಅವರು ಪಡೋ ಕಷ್ಟ ಇವೆಲ್ಲವೂ ಹೇಗೆ ಅಂದರೆ ಯಶಸ್ವಿ ಆದಮೇಲೆ ಅದೆಲ್ಲ ಒಂದು ಸುಖವಾಗಿ ಕೇಳಿಸುವ ಕತೆ ಆಗುತ್ತೆ. ಆದರೆ ಅವ್ರಿಗೆ ಮಾತ್ರ ಆ ಕಷ್ಟಗಳು ಗೊತ್ತಿರುತ್ತೆ. ಹಾಗೆ ಒಂದು ಬಸ್ಸಿನಿಂದ ಹೋರಾಟ ಶುರು ಮಾಡಿ ಇವತ್ತು ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿರುವ ಅಭಿ ನಮಗೆಲ್ಲ ಸ್ಫೂರ್ತಿದಾಯಕ. ನಮ್ಮೂರಿನ ಹುಡುಗರಿಗೆ ಅವನೊಂದು ಮಾರ್ಗದರ್ಶಿ. ಯಾಕಂದರೆ ಒಂದು ಬಸ್ ಮೇಂಟೈನ್ ಮಾಡೋದೇ ಕಷ್ಟ ಇರುವ ಸಂದರ್ಭದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅನ್ನುವುದನ್ನು ಒಂದು ಅರ್ದು ಕುಡಿದ ಹಾಗೆ ಒಂದರ ಮೇಲೆ ಒಂದು ಒಂದೊಂದೇ ಹೆಜ್ಜೆ, ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಟ್ಕೊಂಡು ಇವತ್ತೊಂದು ಸಣ್ಣ ಸಾಮ್ರಾಜ್ಯ, ಅದು ಅವನಿಗೂ ಖುಷಿ ಕೊಟ್ಟಿರುವಂಥ ಸಾಮ್ರಾಜ್ಯ. ಇಲ್ಲೆಲ್ಲರೂ ನಮಗೆಲ್ಲರಿಗೂ ಒಂದು ಅವನ ಬಗ್ಗೆ ಹೆಮ್ಮೆ ಮೂಡಿಸುವಂಥ ಒಂದು ಪ್ರಯತ್ನ ಆಗಿದೆ. ಅದು ಅವನಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಯಶಸ್ಸನ್ನು ತರಲಿ, ದೊಡ್ಡ ಸಾಮ್ರಾಜ್ಯ ಆಗಲಿ. ಮತ್ತೆ ಈ ಶ್ರಮ ಪಡುವ ಜನ ಯಾರಿದ್ದಾರೆ ಅವರ ರಕ್ತ, ಬೆವರು, ನೀರು ಎಲ್ಲ ಒಟ್ಟಾಗಿ ಹರಿದು ಒಂದು ಸಾಧನೆ ಆಗಿರುತ್ತದೆ. ಆ ಸಾಧನೆ ಇಲ್ಲಿನ ಆಸುಪಾಸಿನ ಎಲ್ಲ ಯುವಕರಿಗೆ ಮುಂದಿನ ಭವಿಷ್ಯದ ಜನಾಂಗದ ಏನು ಸಿಟಿಸನ್ಶಿಪ್ ಅಂತೀವಿ ಅವರಿಗೆ ಎಲ್ಲರಿಗೂ ಒಂದು ಮಾರ್ಗದರ್ಶಕವಾಗುವಷ್ಟು ಆ ಶ್ರಮ ಇದೆ. ಈಗ ಊರೂರಿಗೆ ಬಸ್ಗಳು ಏನು ಲೋಕಲಲ್ಲಿ ಹೋಗ್ತಾ ಇತ್ತು, ಈಗ ಬೆಂಗಳೂರಿಗೂ ಹೋಗ್ತಿದೆ. ನಾನು ಮೊನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಸಣ್ಣ ವಿಡಿಯೋ ನೋಡಿದೆ. ಅದರಲ್ಲಿ ಒಬ್ಬ ಫೇಮಸ್ ಚಿತ್ರನಟಿ ಹೇಳ್ತಾ ಇದ್ರು, ನಾನು ಇಷ್ಟು ಅತ್ಯದ್ಭುತ ಸರ್ವಿಸ್ ಕೊಡುವಂತ ಬಸ್ ಸರ್ವಿಸ್ ನೋಡಿರ್ಲಿಲ್ಲ ಅಂತ. ಅದು ನಿಜವಾಗ್ಲೂ ಹೌದು. ಯಾಕಂದ್ರೆ ಅವನಿಗೊಂದು ನಿಷ್ಠೆ ಇದೆ, ಶ್ರದ್ಧೆ ಇದೆ, ಮತ್ತೆ ಯಾವುದೇ ಕೆಲಸವನ್ನು ಎತ್ಕೊಂಡ್ರು ಅದನ್ನ ಯಶಸ್ವಿಗೊಳಿಸಕ್ಕೆ ಏನೇನು ಬೇಕು ಆ ಎಲ್ಲ ಆಸ್ಪೆಕ್ಟ್ಸ್ ಅಲ್ಲಿ ಕೆಲಸ ಮಾಡುವ ಒಂದು ಸ ದಿಟ್ಟತನ ಮತ್ತೆ ಶ್ರದ್ಧೆ ಎರಡೂ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವನಿಗೆಲ್ಲ ಒಳ್ಳೇದಾಗ್ಲಿ. ಮತ್ತೆ ಯಾರು ಈ ಬಸ್ ಸರ್ವಿಸನ್ನ ಬಳಸ್ತಾರೋ ಅವ್ರಿಗೆ ಒಳ್ಳೆಯ ಸರ್ವಿಸ್ ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಿಗುವ ಖಾತ್ರಿ ಖಂಡಿತ ಇದೆ. ಹಾಗಾಗಿ ಆ, ನಮಗೆಲ್ಲರಿಗೂ ಅಭಿ ಬಗ್ಗೆ ಹೆಮ್ಮೆ. ನಂದೊಂದು ಸಣ್ಣ ಸಲಹೆ ಇದೆ, ನನ್ನನ್ನು ಸೇರಿಸಿ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಬೇಕಂತ. ಯಾಕಂದ್ರೆ ಒಬ್ಬೊಬ್ಬರೇ ಹೋಗ್ತಿರ್ತೀವಿ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಐದು ಆರು ಸೀಟ್ ಇರುವ ಕಾರ್ಗಳಲ್ಲಿ ಒಬ್ಬೊಬ್ಬರೇ ಓಡಾಡ್ತಿರ್ತೀವಿ. ಆದ್ರೆ ಈ ಸಾಧ್ಯ ಆದಾಗ ಸಾಧ್ಯವಾದ ಮಟ್ಟಿಗೆ ಸಾಧ್ಯವಾದಷ್ಟು ನಾವೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನು ಯೂಸ್ ಮಾಡಬೇಕು. ಇಲ್ಲಿ ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನವದುರ್ಗ, ಇದನ್ನ ನಾವೆಲ್ಲ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಆ, ಅವರಿಗೂ ಒಂದು ಉದ್ಯಮದಲ್ಲಿ ಅವರಿಗೆ ಯಶಸ್ವಿ ಆಗಕ್ಕೆ, ಉದ್ಯಮಕ್ಕೆ ಸಹಕಾರಿಯಾಗುತ್ತೆ. ಜೊತೆಗೆ ನಾವು ಆ ವೃಥಾ ಗಾಡಿಗಳನ್ನು ಯೂಸ್ ಮಾಡೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹಾಗಾಗಿ ಎಲ್ಲರೂ ಆ, ನವದುರ್ಗ ಬಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಬಳಸಿ, ಲೋಕಲ್ ಅಲ್ಲೂ ಬಳಸಿ.
ಸರ್ ನಮಸ್ತೆ, ನಮ್ಮ ಹೆಸರು ಸುನೀತಾ ಅಂತ ಅಂದ್ಬಿಟ್ಟು ನಾನು ನವದುರ್ಗದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಇಲ್ಲಿ all all type of service ನಮ್ಮದ್ರಲ್ಲಿ ಸಿಗುತ್ತೆ. ಸೀಟ್ ಬುಕ್ಕಿಂಗು ಶಿವಮೊಗ್ಗ ಟು ಮಂಗಳೂರು ಸಿಗುತ್ತೆ, ಶಿವಮೊಗ್ಗ ಟು ಬೆಂಗಳೂರು ಸಿಗುತ್ತೆ, ಗರ್ತಿಗೆರೆ ಟು ಬೆಂಗಳೂರು ಸಿಗುತ್ತೆ. ಎಲ್ಲ ಸರ್ವಿಸ್ನು ನಾವಿಲ್ಲಿ ಸೀಟ್ ಬುಕ್ಕಿಂಗ್ ಮಾಡಿ ಕೊಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಕಾಮತ್ ಅಂತ ಹೇಳಿ ತೀರ್ಥಹಳ್ಳಿಯಲ್ಲಿ ಅನ್ನು ಗ್ರಾಫಿಕ್ಸ್ ಅನ್ನುವಂತಹ ಒಂದು ಮುದ್ರಣ ಸಂಸ್ಥೆಯನ್ನ ನಾನು ನಡೆಸ್ತಾ ಇದ್ದೇನೆ. ತೀರ್ಥಹಳ್ಳಿ ಅಂದ ತಕ್ಷಣ ಬಹಳ ಜನಕ್ಕೆ ನೆನಪಾಗುವಂಥದ್ದು ಸಾರ್ವಜನಿಕ ಸಾರಿಗೆಯಲ್ಲಿ ನವದುರ್ಗ ಬಸ್ ಸರ್ವಿಸ್. ಪ್ರತಿನಿತ್ಯ ಶಿವಮೊಗ್ಗದಿಂದ ಮಂಗಳೂರು, ಶಿವಮೊಗ್ಗದಿಂದ ಶೃಂಗೇರಿ, ಬಾಳೆಹೊನ್ನೂರು, ಕೊಪ್ಪ, ಎನ್ ಆರ್ ಪುರ, ಸಾಗರ ಈ ರಸ್ತೆಯಲ್ಲಿ ನಮ್ಮ ನವದುರ್ಗ ಬಸ್ನ ಬಸ್ಗಳು ತುಂಬಾ ಚೆನ್ನಾಗಿ ಸಂಚಾರವನ್ನ ಮಾಡ್ತದೆ. ತೀರ್ಥಹಳ್ಳಿಯಿಂದ ಯಾರಾದ್ರೂ ಮಂಗಳೂರು ಹೋಗ್ಬೇಕು ಅಂದ್ರೆ ಬೆಳಿಗ್ಗೆ ಫಸ್ಟ್ ಬಸ್ಸೇ ಬಂದ್ಬಿಟ್ಟು ನವದುರ್ಗದವ್ರದ್ದು. ನವದುರ್ಗ ಬಸ್ನವರು ಕಳೆದ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಉತ್ತಮವಾದಂತಹ ಸೌಲಭ್ಯವನ್ನ ಪ್ರಯಾಣಿಕರಿಗೆ ನೀಡ್ತಾ ಇದ್ದಾರೆ. ಒಳ್ಳೆಯ ಚಾಲನಾ ಸಿಬ್ಬಂದಿಗಳು, ತಕ್ಷಣವಾಗಿ ಸ್ಪಂದಿಸುವಂತಹ ಕಂಡಕ್ಟರ್ಗಳು, ಅವರ ಮೃದುವಾದ ಭಾಷೆ, ಪ್ರಯಾಣಿಕರ ಜೊತೆ ಅವರು ನಡೆಸುವಂತಹ ಸಂವಹನ, ಈ ಎಲ್ಲ ಕಾರಣದಿಂದಾಗಿ ನವದುರ್ಗ ಬಸ್ ಅಂತ ಹೇಳಿದ್ರೆ ಈ ಭಾಗದ ಎಲ್ಲ ಪ್ರಯಾಣಿಕರಿಗೆ ಒಂದು ಸಂತೋಷವನ್ನ, ಪ್ರಯಾಣದಲ್ಲಿ ಒಂದು ಮುದವನ್ನ ಕೊಡ್ತಕ್ಕಂತಹ ಸಂಸ್ಥೆ. ಕಳೆದ ಒಂದು ವರ್ಷದಿಂದ ಬೆಂಗಳೂರಿಗೂ ಕೂಡ ಅವರು ತಮ್ಮ ಸೇವೆಯನ್ನ ಆರಂಭ ಮಾಡಿದ್ದಾರೆ. ಬೆಂಗಳೂರಿನ ಬಸ್ನಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಸರ್ವಿಸ್, ಯಾಕಂತ ಹೇಳಿದ್ರೆ ಬೆಂಗಳೂರಿಗೆ ಹೋಗುವಂತಹ ಪ್ರಯಾಣಿಕರಿಗೆ ತೀರ್ಥಹಳ್ಳಿಯ ಭಾಗದಿಂದ ಇಷ್ಟು ಒಳ್ಳೆ ಬಸ್ ಇರ್ಲಿಲ್ಲ. ನಿಮ್ಗೆ ಮಲಗಬೇಕಾದ್ರೆ ಒಳ್ಳೆ blanket, snacks box, water bottle ಕೊಡುವಂಥದ್ದು, ನಿಮ್ಗೆ ಪಿಕಪ್ ಮಾಡುವ ಒಂದು ಗಂಟೆ ಮುಂಚೆ ನೀವು ಎಲ್ಲಿ ಬರಬೇಕು, ಎಲ್ಲಿ ನಿಲ್ಲಬೇಕು ಈ ಒಂದು ಮಾಹಿತಿಯನ್ನ ಕೊಡುವಂಥದ್ದು. ಹಾಗೇನೆ ಬಸ್ನಲ್ಲಿ ಇಳಿಬೇಕಾದ್ರೆ ಒಂದು ಮೆಟ್ರೋದಲ್ಲಿ ಇರುವಂತಹ ಕ್ವಾಲಿಟಿಯ ಅನೌನ್ಸ್ಮೆಂಟ್ಗಳು, ಇಂತಹ ಸ್ಟಾಪ್ ಬರ್ತಿದೆ, ಮುಂದೆ ಇಂತಹ ಸ್ಟಾಪ್ ಬರುತ್ತೆ, ಈ ರೀತಿಯ ಅನೌನ್ಸ್ಮೆಂಟ್, ಹೀಗೆ ಒಂದು ಒಳ್ಳೆಯ ಪ್ರಯಾಣದ ಸೌಲಭ್ಯವನ್ನ ಆ Navadurga ಬಸ್ನವರು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದ್ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಮೊನ್ನೆ ಅಷ್ಟೇ ಅಂತಾರಾಷ್ಟ್ರೀಯ ಸಾರ್ವಜನಿಕ ಸಾರಿಗೆಯ ದಿನಾಚರಣೆ ಆಯ್ತು. ಅವಾಗ ಆ ಒಬ್ರು ಒಂದ್ ಮಾತನ್ನ ಹೇಳಿದ್ರು, ಯಾವ ದೇಶದಲ್ಲಿ ಎಲ್ಲ ನಾಗರಿಕರು ಕಾರನ್ನ ಅಥವಾ ಸ್ವಂತ ವಾಹನವನ್ನ ಹೊಂದುತ್ತಾರೆ ಅನ್ನೋಕ್ಕಿಂತ ದೇಶದ ಶ್ರೀಮಂತ ನಾಗರಿಕ ಸಾರ್ವಜನಿಕ ಸಾರಿಗೆಯನ್ನು ಬಳಸ್ತಾ ಇದ್ದಾನಂದ್ರೆ ಆ ದೇಶ ಪ್ರಗತಿಯಲ್ಲಿದೆ ಅಂತ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ರಸ್ತೆಯನ್ನು ಅಗಲ ಮಾಡ್ತಾರೆ, ದೊಡ್ಡ ದೊಡ್ಡ ರಸ್ತೆಯನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ನಮ್ಗೆ ಪ್ರಯಾಣದ ಅವಧಿ ಜಾಸ್ತಿ ಆಗ್ತದೆ. ಕಾರಣ ಏನು ಅಂದ್ರೆ, ನಾವೊಬ್ರು ಮಂಗಳೂರಿಗೆ ಶಿವಮೊಗ್ಗಕ್ಕೆ ಹೋಗ್ಬೇಕು ಅಂದ್ರೆ ಸ್ವಂತ ಕಾರಲ್ಲಿ ಹೋಗ್ತೀವಿ, ಅಷ್ಟು ಪ್ರಯಾಣ ದಟ್ಟಣೆ, ವಾಯು ಮಾಲಿನ್ಯ ಎಲ್ಲವೂ ಜಾಸ್ತಿ ಆಗುತ್ತೆ. ಅದೇ ನಾವು ಸಾರ್ವಜನಿಕ ಸಾರಿಗೆಯನ್ನ ಬಳಸಿದ್ರೆ ಪ್ರಯಾಣದ ಸಂಚಾರಕ್ಕೆ ರಸ್ತೆಗಳಿಗೂ ಅನುಕೂಲ ಆಗುತ್ತೆ. ನಮಗೂ ಕೂಡ ನಾವು ಆರಾಮಾಗಿ ಒಂದ್ ಗಂಟೆ ನಿದ್ದೆ ಮಾಡ್ಕೊಂಡು ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಸೇಫ್ ಆಗಿ ತಲುಪ್ಬೋದು. ಹಾಗಾಗಿ ನಾವು ಪ್ರಯಾಣವನ್ನ ಮಾಡ್ಬೇಕಾದ್ರೆ ಹೆಚ್ಚು ಹೆಚ್ಚು ಸಾರ್ವಜನಿಕ ಸಾರಿಗೆಯನ್ನ ಬಳಸೋಣ. ವಿಶೇಷವಾಗಿ Navadurga ಬಸ್ನವರು ತುಂಬಾ ಕ್ಲಪ್ತವಾದ ಸಮಯದಲ್ಲಿ ಎಲ್ಲರಿಗೂ ಅನುಕೂಲವಾಗುವಂತ ರೀತಿಯಲ್ಲಿ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ. ಸಾರ್ವಜನಿಕ ಸಾರಿಗೆಯನ್ನು ಹೆಚ್ಚು ಬಳಸೋಣ, Navadurga ಬಸ್ನಲ್ಲಿ ನಾವೆಲ್ಲರೂ ಓಡಾಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ದು ಬೆಂಗಳೂರು ಬಸ್ಸು ಇದನ್ನೇ ಮಾಡಿದ್ವಿ ನಮ್ಮ ಫ್ಲೀಟಿಗೆ. ಇದು ಆ, ಇಲ್ಲಿ ಗರ್ತಿಕೆರೆ, ಕೋಣಂದೂರು, ಅರಳಸುಳ್ಳಿ, ನೊಣಬೂರು, ತೀರ್ಥಹಳ್ಳಿ ಮಾರ್ಗ ಶಿವಮೊಗ್ಗ ಹೋಗ್ಬಿಟ್ಟು ಚಿತ್ರದುರ್ಗದ ಮೇಲೆ ಬೆಂಗಳೂರಲ್ಲಿ ಯಶವಂತಪುರ, ಮೆಜೆಸ್ಟಿಕ್ ತನಕ ಎಲ್ಲ ಬಸ್ ಹೋಗುತ್ತೆ. ಅಲ್ಲಿಂದ ಮುಂದೆ ನಾವು ಆಶ್ರಮ, ಜಯನಗರ, ಆಮೇಲೆ ಬನ್ನೇರುಘಟ್ಟ ರೋಡು ಹೋಗಿ ಗೊಟ್ಟಿಗೆರೆಯಲ್ಲಿ ಹಾಲ್ಟ್ ಆಗ್ತಿದೆ. ಆಮೇಲೆ ಈ ಬಸ್ಸಲ್ಲಿ ನೀವು ನಾರ್ಮಲ್ ಸ್ಲೀಪರ್ ಬಸ್ ಅಲ್ಲ ಇದು. ಇದನ್ನ ನಾವು ಬಿಸ್ನೆಸ್ ಕ್ಲಾಸ್ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅಂದ್ರೆ ನಾನ್ ಎ ಸಿಯಲ್ಲಿ ಬಿಸ್ನೆಸ್ ಕ್ಲಾಸ್ ನಮ್ದು. ಆ, ಯಾಕೆ ಬಿಸ್ನೆಸ್ ಕ್ಲಾಸ್ ಅಂತೇಳಿ ನಿಮ್ಗೆ ಒಳಗೆ ಕರ್ಕೊಂಡೋಗಿ ಬಸ್ ಒಳಗೆ ಆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಈ ಈ ಸ್ಲೀಪರ್ ಬಸ್ ಮಾಡೋಣ ಅಂತೇಳಿ ನಮ್ಮ ಬ್ರದರ್ ಇನ್ಸಿಸ್ಟ್ ಮಾಡ್ತಾರೆ ನಮ್ಗೆ. ಅಂದ್ರೆ ಸ್ಲೀಪರ್ ಬಸ್ ಮಾಡೋಣ ನಾವು ಅಂದ್ರೆ ಈಗ ಶಿವಮೊಗ್ಗ ಮ್ಯಾಂಗ್ಳೂರ್ ರೂಟ್ ಮಾಡಿದ್ವಿ, ಈ ಕಡೆ ಲೋಕಲ್ ರೂಟ್ ಎಲ್ಲ ಮಾಡಿದ್ವಲ್ಲ, ಸೊ ಇಲ್ಲಿಂದ ಕನೆಕ್ಟಿವಿಟಿ ಬ್ಯಾಂಗ್ಳೂರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡೋಣ ಅಂತ ನಮ್ಮ ಬ್ರದರ್ ಇದನ್ನ ಇನಿಷಿಯೇಟ್ ಮಾಡ್ತಾರೆ. ಆ, ಮತ್ತೆ ಸ್ಲೀಪರ್ ಅಂದ್ರೆ ನೀವು ಯೂಶುವಲಿ ನಾರ್ಮಲ್ ಸ್ಲೀಪರ್ ಬಸ್ ಎಲ್ಲ ನೋಡಿರ್ತೀರ ಎಕನಾಮಿಕಲಿ. ಆದ್ರೆ ನಮ್ಗೆ ಏನಂದ್ರೆ ಬಿಸ್ನೆಸ್ ಕ್ಲಾಸ್ ಇಂಟ್ರೊಡ್ಯೂಸ್ ಮಾಡ್ಬೇಕು, ನಮ್ಮವರು ಸ್ವಲ್ಪ ಒಳ್ಳೆ ಸರ್ವಿಸ್ ಕೊಡ್ಬೇಕು ಇಲ್ಲಿನ ಮ- ಜನಗಳಿಗೆ ಅಂತೇಳಿ ಆ, ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಸ್ಪೆಷಲ್ ಆಗಿ ಅಂದ್ರೆ ಸ್ವಲ್ಪ ಇರೋದ್ರಲ್ಲಿ ಕಂಫರ್ಟ್ ಜಾಸ್ತಿ ಇರಬೇಕು. ಆ ಉದ್ದೇಶದಿಂದ ನಾನು ಆವಾಗಲೇ ನಿಮ್ಗೆ ಹೇಳ್ದಂಗೆ ಇದು ಡಿಸ್ಕ್ ಬ್ರೇಕ್ ಇರೋ ವೆಹಿಕಲ್, ಮತ್ತೆ ಆ, ಇದು ರಿಟೈರ್ಡ್ ಬ್ರೇಕ್ ಇರೋಂಥದ್ದು ಬಸ್ಸನ್ನ ಫಸ್ಟ್ ಅಶೋಕ್ ಲೇಲ್ಯಾಂಡ್ ಅವ್ರದ್ದು ಚೂಸ್ ಮಾಡ್ತೀವಿ. ಅದ್ರ ನಂತರ ದಾಮೋದರಲ್ಲಿ ಬೆಂಗಳೂರಲ್ಲಿ ಬಾಡಿ ಕಟ್ಸ್ತೀವಿ. ಬಾಡಿ ಕಟ್ಸಿದ್ಮೇಲೆ ಅದರಲ್ಲಿ ಸ್ಪೆಸಿಫಿಕೇಶನ್ ನಾವು ಹೇಗೆ ತಗೊಂತೀವಿ ಅಂದ್ರೆ, ಆ, ಇಲ್ಲಿ ಎರಡು ಪ್ಯಾಸೆಂಜರ್ ಬೇರೆ ಬೇರೆಯವ್ರು ಬಂದ್ರು ಸಹ ಡಬಲ್ ಬೆಡ್ ಅಲ್ಲಿ ಪ್ರೈವಸಿಗೋಸ್ಕರ ನಾವು ಮಧ್ಯದಲ್ಲಿ ಸ್ಕ್ರೀನ್ ಹಾಕ್ತೀವಿ. ಸ್ಕ್ರೀನ್ ಹಾಕಿದ ನಂತರ ಒಳ್ಳೆ back rest, quilted back rest introduce ಮಾಡ್ತೀವಿ. ಇದಲ್ಲದೆ ನಾವು ಆ, ಒಳ್ಳೆ ಕ್ವಾಲಿಟಿ ಪಿಲ್ಲೋ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ, ಕ್ವಾಲಿಟಿ ಪಿಲ್ಲೋ, ಕ್ವಾಲಿಟಿ ಬೆಡ್. ಆಮೇಲೆ ನಮ್ಮಲ್ಲಿ ಬ್ಲಾಂಕೆಟ್ ಇದೆಯಲ್ಲ, ಇದು ಅಲ್ಟ್ರಾ ಪ್ರೀಮಿಯಂ.
ಈ ತರ ಬ್ಲಾಂಕೆಟ್ ಅಂದ್ರೆ ನೀವು ಬ್ಲಾಂಕೆಟ್ ಕೆಲವು ಬಸ್ಸಲ್ಲಿ ಪ್ರೊವೈಡ್ ಮಾಡ್ತಾರೆ, ಬಟ್ ಇದು ಪ್ರೀಮಿಯಂ ಕ್ವಾಲಿಟಿ ಬ್ಲಾಂಕೆಟ್. ನಿಮ್ಗೆ ಇದ್ರಲ್ಲಿ ಏನಂದ್ರೆ ವೆಯ್ಟ್ ಇರಲ್ಲ, ಲೈಟ್ ವೆಯ್ಟ್ ಇರುತ್ತೆ, ಜೊತೆಗೆ ಒಳ್ಳೆ ಕಂಫರ್ಟ್ ಸಿಗುತ್ತೆ. ನವದುರ್ಗದಲ್ಲಿ ನಾವು ಏನು ಸ್ಲೀಪರ್ ಬಸ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗ ನಮ್ಗೇನ್ ಅನಿಸ್ತು ಅಂದ್ರೆ, ಈ ರೆಗ್ಯುಲರ್ ಬಸ್ಗಳು ತುಂಬಾ ಇದಾವೆ, ಏನಾದ್ರು ಜನಕ್ಕೆ ಎಕ್ಸ್ಟ್ರಾ ಬೆನಿಫಿಟ್ ಕೊಡಬೇಕು, ಮತ್ತೆ ಒಂದು ಕಂಫರ್ಟ್ ಎಕ್ಸ್ಟ್ರಾ ಕೊಡಬೇಕು. ನಮ್ಮವರು ಇಲ್ಲಿಂದ ಹೋಗಿ ಅಲ್ಲಿ ದುಡಿತಾ ಇರ್ತಾರೆ, ಅಲ್ಲಿ ಬೆಳಗ್ಗೆ ಹೋದ ತಕ್ಷಣ ವರ್ಕಿಗೆ ಹೋಗೋರು ಇರ್ತಾರೆ. ನಾವು ನವದುರ್ಗ ಬಸ್ಸಲ್ಲಿ ಸ್ಲೀಪರ್ ಬಸ್ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮ ಮೈಂಡಲ್ಲಿ ಏನಿತ್ತು ಅಂದ್ರೆ, ಒಂದು ಸ್ಲೀಪರ್ ಬಸ್ ಅಂದ್ರೆ ಬೆಳಗ್ಗೆ ಇಲ್ಲಿಂದ ಹೋದವರು ಡೈರೆಕ್ಟ್ ಆಗಿ ಕೆಲವರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಆ, ಅಂದ್ರೆ ಮಾರ್ನಿಂಗ್ ಮಂಡೇ ಸಂಡೇ ಹೊರಟ್ರೆ ಮಂಡೇ ಡೈಲಿ ಆಫೀಸಿಗೆ ಡೈರೆಕ್ಟ್ ಹೋಗೋರು ಇರ್ತಾರೆ. ಸೊ ಅವರಿಗೆಲ್ಲ ಏನಂದ್ರೆ ಕಂಫರ್ಟ್ ಬೇಕಾಗತ್ತೆ, ಇಲ್ಲಾಂದ್ರೆ ಬೆಳಗ್ಗೆ ಎದ್ದು ವರ್ಕ್ ಮಾಡ್ಲಿಕ್ಕೆ ಅಷ್ಟು ಒಂದು ಸ್ವಲ್ಪ ಆಯಾಸ ಆಗೋದು ಆ ಥರ ಎಲ್ಲ ಆಗುತ್ತೆ ಅಂತ ನಾವು ಅಬ್ಸರ್ವ್ ಮಾಡಿ ನಾವು ಇದು ಬೆಡ್ ಮತ್ತೆ ಪಿಲ್ಲೋ ಪಿಲ್ಲೋ ಕೊಡ್ತೀವಿ, ಬೆಡ್ ಕೊಡ್ತೀವಿ, ಮತ್ತೆ ಬ್ಯಾಕ್ ರೆಸ್ಟ್ ಕ್ವಿಲ್ಟೆಡ್ ಕೊಡ್ತಿದೀವಿ, ಜೊತೆಗೆ ಪ್ರೀಮಿಯಂ ಬ್ಲಾಂಕೆಟ್ ಕೊಡ್ತಾ ಇದೀವಿ. ಇದು ಏನಂದ್ರೆ ನಿಮ್ಗೆ ಲೈಟ್ ವೇಟ್ ಇರುತ್ತೆ, ಮತ್ತೆ ಇದರಲ್ಲಿ ಚಳಿಗಾಲದಲ್ಲಿ ಏನು ಆ ಥರ ಚಳಿ ಆಗೋದು ಆಗ್ಲಿ, ಮತ್ತೆ ಸೆಕೆಗೆ ಹಾಕೊಂಡ್ರು ನಿಮ್ಗೆ ತುಂಬಾ ಓವರ್ ಸ್ವೆಟ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಆ ಥರ ಕ್ವಾಲಿಟಿ ನೋಡ್ಬಿಟ್ಟು ನಾವು ಆರ್ಡರ್ ಮಾಡ್ಬಿಟ್ಟು ತರಿಸಿದ್ವಿ. ಅದ್ರ ಜೊತೆಗೆ ವಾಟರ್ ಬಾಟ್ಲ್ ಪ್ರೊವೈಡ್ ಮಾಡ್ತಿದೀವಿ. ಪ್ರತಿ ಪ್ಯಾಸೆಂಜರ್ಗೆ ಒಂದು ವಾಟರ್ ಬಾಟ್ಲ್ ಕೊಡ್ತೀವಿ, ಮತ್ತೆ ಒಂದು ಸ್ನ್ಯಾಕ್ಸ್ ಬಾಕ್ಸ್ ಕೊಡ್ತೀವಿ. ಈ ಸ್ನ್ಯಾಕ್ಸ್ ಬಾಕ್ಸ್ ಹೇಗೆ ಅಂದ್ರೆ, ಇದರಲ್ಲಿ ಡ್ರೈ ಟಿಶ್ಯೂ ಇರುತ್ತೆ, ಡ್ರೈ ಟಿಶ್ಯೂ ಇರುತ್ತೆ, ಆಮೇಲೆ ಒಂದು ಸ್ನ್ಯಾಕ್ಸ್ ಪ್ಯಾಕೆಟ್ ಕುರ್ಕುರೆ ಆ ಥರದ್ದು ಏನೋ ಕೊಡ್ತೀವಿ, ಮತ್ತೆ ಒಂದು ವ್ಯಾಪರ್ಸ್ ಕೊಡ್ತೀವಿ, ಮತ್ತೆ ಬಿಸ್ಕೆಟ್ ಪ್ಯಾಕೆಟ್ ಕೊಡ್ತೀವಿ, ಪ್ರೀಮಿಯಂ ಎಲ್ಲ ಎಲ್ಲ ಕ್ವಾಲಿಟಿ ಬ್ರ್ಯಾಂಡೆಡ್ ಕೊಡ್ತೀವಿ. ಮತ್ತೆ ಇದನ್ನು ಕಸ್ಟಮೈಸ್ ಹೇಗೆ ಮಾಡಿದೀವಿ ಅಂದ್ರೆ, ಇದು ಸೇಮ್ ನಮ್ಮ ಬಸ್ಸಿನ ಕಲರೇ ಇದೆ, ಮತ್ತೆ ಇದರಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀವಿ. ಹೇಗೆ ಅಂದ್ರೆ, ಇದು welcome on board ಹೇಳ್ತೀವಿ, ನಮ್ದು ಎಮರ್ಜೆನ್ಸಿ ನಂಬರ್ಗಳು ಇದರಲ್ಲಿ ಪ್ರಿಂಟ್ ಆಗಿರುತ್ತೆ. ಮತ್ತೆ ನಮ್ಮದ್ರಲ್ಲಿ ಜಿ ಪಿ ಎಸ್ ಇದೆ, ಆಫ್ಲೈನ್ ಮೂವೀಸ್ ಇದೆ, ಸಿ ಸಿ ಟಿವಿ ಇದೆ, ಡ್ಯೂಯಲ್ ನೆಟ್ವರ್ಕ್ ವೈಫೈ ಇದೆ, ಮತ್ತೆ ಅನೌನ್ಸ್ಮೆಂಟ್ ಸಿಸ್ಟಮ್ ಇದೆ. ಇದನ್ನೆಲ್ಲ ಇಲ್ಲಿ ಪ್ಯಾಸೆಂಜರ್ ತಿಳಿಲಿ ಅಂತ ಮಾಡ್ತೀವಿ. ಮತ್ತೆ ನಮ್ಮ ಸ್ಕ್ಯಾನರ್ ಇಲ್ಲಿ ತೋರಿಸಿದೀವಲ್ಲ, ಈ ಸ್ಕ್ಯಾನರ್ ಮುಖಾಂತರ ಅವರು ಸೀಟ್ ಕೂಡ ಬುಕ್ ಮಾಡ್ಕೋಬಹುದು. ಮತ್ತೆ ಇಲ್ಲಿ ನಮ್ಮ ಸರ್ವಿಸ್ ಏನೇನು ನಮ್ ಹೌದು, ನಮ್ದೇ ಆ್ಯಪ್ ಇದೆ, Navadurga ಬಸ್ ಸರ್ವಿಸ್ ಅಂತ ಆ್ಯಪ್ ಇದೆ, ಪ್ಲೇ ಸ್ಟೋರಲ್ಲಿ ಸಿಗತ್ತೆ.
ಆ್ಯಪ್ ಇದೆ ನಿಮ್ಮದು? ನಿಮ್ದು ಆ್ಯಪ್ ಇದೆ
ಅದರಲ್ಲೂ ಸಹ ಸೀಟ್ ಬುಕ್ ಮಾಡ್ಕೋಬಹುದು. ಮತ್ತೆ ನಮ್ದು ಯಾಲಿ ಎಲ್ಲೆಲ್ಲಿ ಸರ್ವಿಸ್ ಇದೆ, ನಮ್ದು ಏನು ಪ್ಯಾಕೇಜ್ ಇದೆ, ಅದು ಸಹ ನಮ್ಮ ಇಂಟ್ರೊಡಕ್ಷನ್ ಒಂದು ಲೈಟ್ ಆಗಿ ಇದರಲ್ಲಿ ತಿಳಿಸ್ತೀವಿ. ಮತ್ತೆ ಈ ಕಡೆ ಡಬಲ್ ಬೆಡ್ ಬರುತ್ತೆ, ಈ ಕಡೆ ಸಿಂಗಲ್ ಬೆಡ್ ಬರುತ್ತೆ. ಸಿಂಗಲ್ ಬೆಡ್ ಅಲ್ಲಿ ಇಲ್ಲಿ ಲಗೇಜ್ ಕ್ಯಾರಿಯರ್ ಇಲ್ಲಿ ಇಡಕ್ಕಿದೆ, ಇಲ್ಲಿ ಬ್ಯಾಕ್ ರೆಸ್ಟ್ ಇದೆ. ಮತ್ತೆ ಡಬಲ್ ಬೆಡ್ ಅಲ್ಲಿ ಏನು ಬೆನಿ ಎಕ್ಸ್ಟ್ರಾ ಅಂದ್ರೆ, ಬೇರೆ ಬೇರೆ ಪ್ಯಾಸೆಂಜರ್ ಬುಕ್ ಮಾಡಿದ್ರೆ ಅವರಿಗೆ ಪ್ರೈವಸಿ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ಸ್ಕ್ರೀನ್ ಮಧ್ಯದಲ್ಲಿ ಸ್ಕ್ರೀನ್ ಕೊಡ್ತೀವಿ. ಮತ್ತೆ ನಾವು ಎಲ್ಲ ಫ್ಲಶ್ ವೈಟ್ ಇಂಟೀರಿಯರೇ ಕೊಡೋದು, ಯಾಕೆಂದ್ರೆ ಬಸ್ಸು ಕ್ವಾಲಿಟಿ ಮೇಂಟೆನೆನ್ಸ್ ಎಲ್ಲ ಇದರಲ್ಲೇ ಗೊತ್ತಾಗುತ್ತೆ. ನಿಮ್ಗೆ ಡಾರ್ಕ್ ಬಟ್ಟೆ ಈ ತರ ಎಲ್ಲ ಹಾಕಿದ್ರೆ ನಿಮ್ಗೆ ಅದು ಕ್ಲೀನ್ ಆಗಿದೆಯಲ್ಲ ಅಂತ ಜನಗಳಿಗೆ ಕನ್ಫರ್ಮ್ ಆಗಲ್ಲ. ಸೊ ನಾವು ಅದಕ್ಕೆ ಪ್ರತಿದಿನ ಇದನ್ನ ಚೇಂಜ್ ಮಾಡಿದ್ರು ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಆ ತರ ಇದನ್ನ
with A C without A C ಇದು?
ಸರ್ ಇದು ವಿದೌಟ್ ಎ ಸಿ ಮಾಡಿದೀವಿ ಸರ್, ಇಲ್ಲಾಂದ್ರೆ ಮಲೆನಾಡಲ್ಲಿ ಎ ಸಿ ನಡೆಯಲ್ಲ ಸರ್, ಹಾಗಾಗಿ ವಿದೌಟ್ ಎ ಸಿ ಮಾಡಿದೀವಿ.
ಹಾಂ, ಮತ್ತು ಮೊಬೈ ಮೊಬೈಲ್ ಚಾರ್ಜರ್ ಪಾಯಿಂಟ್ ಕೂಡ ಹಾಕಿದ್ದೀರಾ?
ಹಾ, ಅದು ಕಾಮನ್ ಇರೋದು ನಾನು ನಿಮ್ಗೆ ಹೇಳಿಲ್ಲ.
ಹಾಂ,
ಮೊಬೈಲ್ ಹೋಲ್ಡರ್ ಇದೆ, ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಇದೆ, ಟೂ ಪಿನ್ ಕೊಡ್ತೀವಿ. ಮತ್ತು ನಮ್ದ್ರಲ್ಲಿ ಮೇಜರ್ ಆಗಿ ಏನಂದ್ರೆ ವೈಫೈ ಸಿಗುತ್ತೆ ನಿಮಗೆ, ವೈಫೈ ಸಿಗುತ್ತೆ, ಯೂಸ್ ಮಾಡ್ಬೋದು. ಮತ್ತು ಆಫ್ಲೈನ್ ಮೂವೀಸ್, ಒಂದ್ಸಲ ವೈಫೈಗೆ ಲಾಗಿನ್ ಆದರೆ ನೀವು ಆಫ್ಲೈನ್ ಮೂವೀಸ್ ಎಷ್ಟು ಬೇಕಾದ್ರೂ ನೋಡ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ ಅನೌನ್ಸ್ಮೆಂಟ್ ಸಿಸ್ಟಮ್ ಬರುತ್ತೆ. ನೀವು ಇಳಿಬೇಕಾದ್ರೆ ಸ್ಟಾಪ್ ಇಂದು ಪ್ರತಿಯೊಂದು ಇದರಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ.
ಆ ಜಿ ಪಿ ಎಸ್ ಇಂದ ಬರುತ್ತೆ ಇದು?
ಹೌದು, ಜಿ ಪಿ ಎಸ್ ಇಂದ ಬರುತ್ತೆ.
ಸೊ ನಮ್ಮ ನಾವು ಮೆಟ್ರೋದಲ್ಲಿ ಮಾತ್ರ ನೋಡಿದ್ದೆ.
ಹಾ ಹಾ
ಸೊ ಎಲ್ಲೆಲ್ಲಿ ಯಾವ ತರ ಅಂತ, ಆಮ್, ಯಾವ ಊರಲ್ಲಿದೆ ಅಂತ ನೀವು ಲೈವಲ್ಲಿ ಗೊತ್ತಾಗುತ್ತೆ.
ಹಾ ಹೌದು ಹೌದು ಹೌದು.
ಸೊ ಈಗ ಎಕ್ಸಾಂಪಲ್ ಏನ್ ಇವಾಗ ಕೊಣನೂರಲ್ಲಿ ಹಾ.
ಇದು ಎ I ಇಂದ ಕ್ರಿಯೇಟ್ ಮಾಡಿದೀವಿ. ಪ್ರತಿಯೊಂದು ಸ್ಟಾಪು ಜಿ ಪಿ ಎಸ್ ಅಲ್ಲಿ ನೀವೀಗ ಇಲ್ಲಿ ತೀರ್ಥಹಳ್ಳಿ ಬಂತಂದ್ರೆ ಬಿಫೋರ್ ಫೈವ್ ಮಿನಿಟ್ಸ್ ಇದು ಅನೌನ್ಸ್ ಮಾಡುತ್ತೆ. ವಾಶ್ರೂಮಿಗೆ ಬಿಡ್ಬೇಕಾದ್ರೆ ಅನೌನ್ಸ್ ಮಾಡುತ್ತೆ. ಮತ್ತೆ ನಿಮ್ಗೆ ಪ್ರತಿ ಊರಿಗೆ ರೀಚ್ ಆಗ್ಬೇಕಾದ್ರೂ ಇದು ಅನೌನ್ಸ್ ಮಾಡುತ್ತೆ.
ಸೊ ಎಷ್ಟು ಸೀಟ್ ಸರ್ ಇದು?
ಇದು ತರ್ಟಿ ಬರ್ತಿದೆ.
Thirty seats, okay.
ನನ್ನ ಹೆಸರು ಸುನಿಲ್ ಅಂತ ಹೇಳಿ ಸರ್.
ನಮಸ್ಕಾರ.
ಒಂದು ಒಂಬತ್ತು ತಿಂಗಳಿಂದ ಗಾಡಿ ಬೆಂಗಳೂರು ರನ್ ಮಾಡ್ತಿದ್ವಿ, ಕೋಣ ಹುಂಚ ಕೋಣಂದೂರು ಬೆಂಗಳೂರು. ಆ, ಒಳ್ಳೆ ಸರ್ವಿಸ್ ಕೊಡ್ತೀವಿ ಸರ್. ವಾಶ್ರೂಮ್ ಗಿಶ್ರೂಮಿಗೆಲ್ಲ ಎಲ್ಲಿ ಬೇಕಾದ್ರಲ್ಲಿ ನಿಲ್ಲಿಸಿ ಸ್ಟಾಪ್ ಕೊಡ್ತೀವಿ. ಲಗೇಜ್ ಗಿಗೇಜ್ಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಪ್ಯಾಸೆಂಜರಿಗೆಲ್ಲ. ಸ್ವಲ್ಪ ಇನ್ನೂ ಒಳ್ಳೆ ಸರ್ವಿಸ್ ಕೊಡ್ಬೇಕಂತ ಇದೀವಿ ಮುಂದೆ. ನಾವು ಅದಕ್ಕೆ ಒಂದು ಲೈಕ್ ಮಾಡಿ.
ನಮಸ್ತೆ, ನನ್ನ ಹೆಸರು ಶಶಾಂಕ್ ಅಂತ. ನಾನು ಮೂಲತಃ ತೀರ್ಥಹಳ್ಳಿಯವನು. ನಾನು ಈ ಕಂಪ್ನಿಗೆ ಬಂದು ಹತ್ತತ್ರ ಒಂದು ಏಳು ತಿಂಗಳಾಗಿದೆ. ಈ Navadurga ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ, ಓನರ್ ಆಗಿರ್ಬೋದು, ನಮ್ಮ ಸ್ಟಾಫ್ ಆಗಿರ್ಬೋದು, ಓನರ್ ನಮ್ಮ ಜೊತೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಒಳ್ಳೆ ಬಿಹೇವಿಯರ್ ಇದೆ. ನಾವಾದರೂ ಅಷ್ಟೇ ಪ್ಯಾಸೆಂಜರ್ಗೆ ಒಂದು ಸರ್ವಿಸ್ ಕೊಡೋದಾಗಲಿ, ಇಲ್ಲ ಅವ್ರ ಹತ್ರ ಮಾತಾಡೋದಾಗಲಿ ತುಂಬ ಚೆನ್ನಾಗಿ ಮಾತಾಡ್ತೀವಿ. ಎಲ್ಲಿ ಇಳಿತಾರೆ, ಏನು ಇಳಿತಾರೆ ಕೇಳಿಕೊಂಡು ಅಲ್ಲಿ ಇಳಿಸಿ ಒಂದೊಳ್ಳೆ ಸರ್ವಿಸ್ ಕೊಡ್ತೀವಿ ಅವ್ರಿಗೆ. ನಮ್ಮದು ಏನಿದೆ, ಕೋಣಂದೂರಿಂದ ಬೆಂಗಳೂರಿಗೆ ಏನು ಹೋಗುತ್ತೆ ಗಾಡಿ ನಂಬರ್ ಒನ್ ರೇಟಿಂಗಲ್ಲಿದೆ ಗಾಡಿ. ಕೋಣಂದೂರು ಟು ಬೆಂಗಳೂರಾಗಲಿ, ಬೆಂಗಳೂರಿಂದ ಕೋಣಂದೂರಿಗೆ ಬರೋ ಗಾಡಿಗಳಾಗಲಿ ನಂಬರ್ ಒನ್ ರೇಟಿಂಗ್ ಇದೆ. ಹಂಗೆ ಓನರ್ಗಳಾಗಲಿ ನಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ. ಪ್ಯಾಸೆಂಜರ್ಗಳಾಗಲಿ ಕರೆಕ್ಟಾಗಿ ಮಾತಾಡಿಸ್ತಾರಾಗಲಿ, ಇನ್ನೊಂದಾಗಲಿ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಹತ್ರ. ಹಂಗೆ ಮತ್ತೆ ಇನ್ನು ಹೇಳಕ್ಕೆ ಹೋದರೆ ಒಳ್ಳೆ ಕಂಪ್ನಿ, ಒಳ್ಳೆ ಸಂಬಳ ಇದೆ, ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಡ್ರೈವರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಸ್ನೇಹಿತನ ಥರ ನೋಡ್ಕೋತಾರೆ ನಮ್ಮನ್ನು. ಹಾಗಾಗಿ ನಮ್ಗೆ ಈ ಕಂಪ್ನಿ ಮಾಡೋಕೆ ತುಂಬ ಖುಷಿ ಇದೆ.